ನೋಡಿದ್ರೆ ಹಿಂಗಂತೀರಿ, ಅಲ್ಲಿ ಹೆಚ್ಚಿಗೆ ಮಾತು ಕೇಳಿ ಬರೋದೇ ಭೂ ಕಬಳಿಕೆ, ಅದು ಇದು, ಯಾರ್ದು ಜಮೀನು ಬಿಡೋದಿಲ್ಲ, ಇದೇ ಮಾತು.
ಅದನ್ನೇ ಹೇಳ್ತಿರೋದು ನಾನು. ಅವ್ರು ಮಾತಾಡೋ ರೀತಿಯೆಲ್ಲ ಸುಳ್ಳು ಅಂತ. ನಾನು ಮಾತನಾಡ್ತಿರುವಾಗ ಒಬ್ಬ ಹೋಟೆಲ್ನವನು ಹೇಳಿದ ನನಗೆ, ನಮಗೆ ಕೆಲವರಿಗೆ ಅವ್ರನ್ನ ಕಂಡ್ರೆ ಕೋಪ ಯಾಕೆ? ಒಂದಿನ ಎಲ್ಲ ಹೋಟೆಲ್ನವ್ರನ್ನೂ ವೀರೇಂದ್ರ ಹೆಗ್ಗಡೆ ಅವರ ತಮ್ಮ ಕರೆಸಿದ್ರು. ಒಂದು ಘಟನೆ ನಾನು ನಿಮ್ಗೆ ಹೇಳ್ತಿರೋದು. ಕರೆಸ್ಬಿಟ್ಟು ಕೇಳಿದ್ರು, ಕಾಫಿ ಯಾವ ಲೋಟದಲ್ಲಿ ಕೊಡ್ತೀರಾ ನೀವು, ತಗೊಂಬನ್ನಿ ಲೋಟ ಅಂತ. ಒಬ್ಬನ್ ದೊಡ್ಡ ಲೋಟ, ಒಬ್ಬನ್ ಚಿಕ್ಕ ಲೋಟ, ಒಬ್ಬನ್ ತುಂಬಾ ಚಿಕ್ಕ ಲೋಟ ಹೀಗಿತ್ತು. ಅವ್ರು ಕೇಳಿದ್ರು, ಎಲ್ಲರೂ 20 ರೂಪಾಯಿ ತಗೊಳ್ತೀರಾ ಬಂದ ಭಕ್ತರ ಹತ್ರ, ಕಾಫಿ ಯಾಕೆ ಹಿಂಗೆ ಕೊಡ್ತೀರಾ? ಒಂದೇ ಸ್ಟ್ಯಾಂಡರ್ಡ್ ಲೋಟ ಹೇಳ್ತೀನಿ ನಾನು, ಆ ಲೋಟದಲ್ಲೇ ಕೊಡಬೇಕು, ಇಲ್ಲಾಂದ್ರೆ ನೆಕ್ಸ್ಟ್ ಟೈಮಿಂದ ನಿಮ್ಮನ್ನು ಬಿಡಲ್ಲ ಅಂಗಡಿ ಅಂತ. ಸರಿನೋ ತಪ್ಪೋ? Absolutely right. ಯಾರೆಲ್ಲ ಅಂತ ಹೇಳ್ತಾರೆ, ದೂರದಿಂದ ಹೋಗುವಂತ ಒಬ್ಬ ಭಕ್ತನಿಗೆ ನೀವು 20 ರೂಪಾಯಿ ತಗೊಂಡು ಸರಿಯಾದ ಕಾಫಿ ಕೊಡ್ಲಿಲ್ಲ ಅಂದ್ರೆ ಹೆಂಗೆ? ಆ ಹೋಟೆಲ್ನವ್ರಿಗೆಲ್ಲ ಕೋಪ ಇದ್ರೆ ಅಚ್ಚರಿ ಯಾಕೆ? ನೀವು ಧರ್ಮಸ್ಥಳಕ್ಕೆ ಬರುವವ್ರನ್ನ ಒಳಗೆ ಕರ್ಕೊಂಡು ಹೋಗ್ಬೇಕಾದ್ರೆ 500 ರೂಪಾಯಿ 1000 ರೂಪಾಯಿ ಆಟೋ ಡ್ರೈವರ್ಗಳು ತೆಗೆದುಕೊಳ್ಳುವಾಗ ಹಿಂಗೆಲ್ಲ ಮಾಡುವಂತಿಲ್ಲ. ಒಂದು ರೂಲ್ ಇದೆ, ಈ ರೂಲಿನ ಪ್ರಕಾರ 20 ರೂಪಾಯಿ 30 ರೂಪಾಯಿ ಈ ರೇಂಜ್ ಹಾಕ್ಕೊಡ್ತೀವಿ, ಇಷ್ಟೇ ತಗೋಬೇಕು, ಇದನ್ನು ಡಿಸ್ಪ್ಲೇ ಮಾಡಬೇಕು, ಅಂಥವ್ರಿಗೆ ಮಾತ್ರ ಡಿ ಮಾರ್ಕ್ ಕೊಡ್ತೀವಿ, ಅವ್ರು ಮಾತ್ರ ಧರ್ಮಸ್ಥಳದ ಒಳಗೆ ಬರ್ಲಿಕ್ಕಾಗತ್ತೆ, ಇಲ್ಲದೆ ಹೋದ್ರೆ ಬರ್ಲಿಕ್ಕಿಲ್ಲ ಅಂತ ಹೇಳಿದ್ದಕ್ಕೆ ಒಂದಷ್ಟು ಆಟೋ ಡ್ರೈವರ್ಗಳು ಪ್ರತಿಭಟನೆ ಮಾಡಿ ನಾವು ಉಜಿರೆಯಲ್ಲೇ ಇರ್ತೀವಿ, ಧರ್ಮಸ್ಥಳಕ್ಕೆ ಬರೋದಿಲ್ಲ ಅಂತ ನಿಮ್ ವಿರೋಧಿ ಆದರೆ ಯಾರು ತಪ್ಪ್ರಿ? ನೀವು ನೋಡ್ಕೊಳ್ಳೋದು ಬೇಡವಾ ಧರ್ಮಸ್ಥಳ ಶ್ರೀ ಕ್ಷೇತ್ರ ಅಂತ ಲೂಟಿ ಮಾಡ್ಲಿಕ್ಕೆ ಬಿಡದ? ಹಾಗೆ ಲೂಟಿ ಮಾಡ್ಲಿಕ್ಕೆ ಬಿಡಲ್ಲ ಎನ್ನುವಂಥ ಆಕ್ರೋಶ ಕೆಲವರಲ್ಲಿ ಇದೆಯಲ್ಲ, ಬೇಕಾದ್ದನ್ನು ಮಾತಾಡ್ತಾರೆ. ನಾನು ಧರ್ಮಸ್ಥಳದ ಅನೇಕ ಈ ಎಲ್ಲ ವಿಚಾರಗಳಲ್ಲಿ ಭಾಗಿಯಾದಾಗ ತಿಳ್ಕೊಂಡಾಗ ನನಗೆ ಗಾಬರಿ ಅನ್ನಿಸ್ತು. ಅವ್ರು ಎಲ್ಲಿವರೆಗೂ ಕೆಲಸ ಮಾಡಿದ್ದಾರೆ ಅಂತಂದ್ರೆ, ತಮ್ಮ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಲಸ ಬರುವವರಿಗೆ ಅವ್ರದೇ ಜಮೀನಿದೆ, ಆ ಜಮೀನಲ್ಲಿ ದುಡಿಯಕ್ಕೆ ಹೋಗಲ್ಲ ಯಾಕೆ ಅಂತಂದ್ರೆ ದುಡಿದು ತುಂಬಾ ಸಮಯ ಬೇಕು ಅವರಿಗೆ ಅಷ್ಟೊತ್ತಿಗೆ ಬೆಳೆ ತೆಗಿಲಿಕ್ಕೆ, ಅಷ್ಟು ದಿನಗಳ ಕಾಲ ಬದುಕೋದು ಕಷ್ಟ ಅಂತ ಇಲ್ಲಿರ್ತಾರೆ ಅಂತ ವಾರದಲ್ಲಿ 2 ದಿನ ಇಲ್ಲಿನ ಕೆಲಸ ಬಿಡಿಸಿ ಮನೆಗೆ ಕಳಿಸಿ ಅಷ್ಟು ದಿನಕ್ಕೆ ಬೇಕಾಗುವ ಅಕ್ಕಿಯನ್ನ ಬೆಳೆಯನ್ನ ಮನೆಗೆ ಕಳಿಸ್ತಾ ಇದ್ದವರು ವೀರೇಂದ್ರ ಹೆಗ್ಗಡೆ ಅವರು. ಕೇಳಿ ನೋಡಿ ಅಲ್ಲಿನ ಜನಕ್ಕೆ. ಅವತ್ತವ್ರು ಮಾಡಿದ್ದೀವತ್ತು ಅವ್ರ ಮಗನಿಗೆ ಮೊಮ್ಮಗನಿಗೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ಇದು ದಾಖಲೆಗಳಿಂದ ಅಳಿಸ್ಲಿಕ್ಕೆ ಆಗೋದಿಲ್ಲ ಅಜಿತ್. ನೀವು ಈ ಮಾಡಿರುವಂಥ ಈ ಕೆಲಸಗಳನ್ನ ಹೇಗಾದ್ರೂ ಮಾಡಿ ತುಳಿದು ಆ ವೀರೇಂದ್ರ ಹೆಗ್ಗಡೆ ಅವರನ್ನ ಡಿಫೇಮ್ ಮಾಡಿ ಅವರ ಕೈಯಿಂದ ಧರ್ಮಸ್ಥಳವನ್ನು ಕಿತ್ಕೊಳ್ಳುವಂಥ ಪ್ರಯತ್ನ ನೀವು ಹಠ ಮಾಡ್ತಿರಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿಯ ಮನೆಯ ಕಲ್ಪನೆ ನೋಡಿದ್ದೀರಾ? ನಾನು ಅನೇಕ ಯೂಟ್ಯೂಬ್ಗಳಲ್ಲಿ ನೋಡಿದ್ದೀನಿ ಅದನ್ನ. ಏನ್ ಭವ್ಯವಾಗಿರುವಂಥ ಮನೆ.